ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ಇನ್ನು ಮಾವನ ಹತ್ರ ರಚನಾ ಕೇಳ್ತಾಳೆ, ಮಾವ ಇನ್ನು ಯಾವಾಗ ಮುಹೂರ್ತ ಇದೆ ಪೂಜೆ ಮಾಡಲಿಕ್ಕೆ ಹೇಳಿ ಅಂತ ಹೇಳ್ತಾಳೆ. ಆವಾಗ ಅವ್ರು ಹೇಳ್ತಾರೆ, ಇನ್ನು ಅರ್ಧ ಗಂಟೆ ರಚನಾ, ಅದಾದ್ಮೇಲೆ ಒಳ್ಳೆ ಮುಹೂರ್ತ ಬರುತ್ತೆ, ಆವಾಗ ಎಲ್ಲರೂ ಸೇರಿ ಪೂಜೆ ಮಾಡೋಣ ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಹೌದಾ ಮಾವ, ಹಾಗಾದ್ರೆ ನಂಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಮಾಡ್ಕೊಂಡು ಬರ್ತೇನೆ ಅಂತ ಹೇಳಿ ರೂಮಿಗೆ ಹೋಗ್ತಾಳೆ. ರೂಮಿಗೆ ಹೋಗಿ ಒಂದು ಆ ಗೊಂಬೆಯನ್ನ, ಅವಳು ಯಾವ ಗೊಂಬೆನಿಟ್ಟು ದೇವಿ ಕೃಷ್ಣನ್ ಹೆದರ್ಸ್ತಾ ಇದ್ಲು ಅದೇ ಗೊಂಬೆನ ಇಟ್ಕೊಂಡು ರಚನಾ ದೇವಿನ ಹೆದರ್ಸ್ತಾ ಇದ್ಲು, ಆ ಗೊಂಬೆನ ರಚನಾ ನೋಡ್ತಾ ಇರ್ತಾಳೆ. ನೋಡು, ಎಲ್ಲರೂ ಹೇಳ್ತಾರೆ ಗೊಂಬೆ ನಿರ್ಜೀವ ವಸ್ತು, ಅದಕ್ಕೆ ಮಾತು ಬರಲ್ಲ ಅಂತ ಹೇಳಿ. ಆದ್ರೆ ನಿನ್ನನ್ನು ಇಟ್ಕೊಂಡು ದೇವಿ ಕೃಷ್ಣನ್ಗೆ ಎಷ್ಟೆಲ್ಲ ಹೆದರಿಸಿದ್ಲು, ಎಷ್ಟೆಲ್ಲ ಕಾಟ ಕೊಟ್ಲು, ಅದೇ ಗೊಂಬೆನ ಇಟ್ಕೊಂಡು ನಾನು ದೇವಿಗೆ ಹೆದರಿಸಿದೆ. ಅವಳಿಗೆ ಯಾವ ರೀತಿ ಕಾಟ ಕೊಟ್ಟೆ, ಅವಳಿಗೆ ರಾತ್ರಿಲೂ ಅವಳು ಕಿರುಚಬೇಕು ಆ ರೀತಿ ಕಾಟ ಕೊಟ್ಟೆ. ಇದೆಲ್ಲ ಆಗಿದ್ದು ನಿನ್ನಿಂದ, ನೀನಂದ್ರೆ ನಂಗೆ ತುಂಬಾನೇ ಇಷ್ಟ. ಅವಳು ಎಷ್ಟೆಲ್ಲ ಗೊಬ್ಬೆ ಹಾಕಿದ್ಲು, ಎಲ್ಲ ರೂಮಿಗೆ ಹೋಗಿ ಹುಚ್ಚಿ ಥರ ಬಾಗಿಲು ಬಡಿತಾ ಇದ್ಲು, ಇದೆಲ್ಲ ಆಗಿದ್ದು ನಿನ್ನಿಂದ. ನಾನಂತೂ ಅವಳನ್ನು ಬಿಡ್ಲಿಲ್ಲ, ನಿನ್ನನ್ನು ಹಿಡ್ಕೊಂಡೆ ರಿವೆಂಜ್ ತೀರಿಸ್ಕೊಂಡೇ ಬಿಟ್ಟೆ ಅವಳ ಮೇಲೆ ಅಂತ ಹೇಳ್ತಾ ಖುಷಿ ಪಡ್ತಾ ಇರ್ತಾಳೆ. ಅದನ್ನೆಲ್ಲ ದೇವಿ ಕೇಳಿಸ್ಕೊಳ್ತಾ ಇರ್ತಾಳೆ. ದೇವಿಗೆ ಶಾಕ್ ಆಗುತ್ತೆ, ಅಂದ್ರೆ ಇಷ್ಟು ದಿನ ಗೊಂಬೆ ಹಿಡ್ಕೊಂಡು ಹೆದರಿಸ್ತಾ ಇದ್ದದು ಮಾಧುರಿ ಆತ್ಮ ಅಲ್ಲ, ಅದು ಈ ರಚನಾ. ರಚನಾ ಇಷ್ಟೆಲ್ಲ ಮಾಡಿದ್ಲಾ? ಅಲ್ಲ, ನಾನೇ ಎಲ್ರಿಗೂ ನೀರು ಕುಡಿಸ್ತೇನೆ, ಆದ್ರೆ ರಚನಾ ನಂಗೆ ಗಂಜಿ ಕುಡಿಸ್ಬಿಟ್ಲಲ್ಲ, ಅವಳು ನನ್ನನ್ನೇ ಯಾಮಾರಿಸ್ಬಿಟ್ಲಲ್ಲ. ಇಲ್ಲ, ಇವಳು ಸಾಧಾರಣದವಳು ಅಲ್ವೇ ಅಲ್ಲ, ಇವಳಿಗೊಂದು ಗತಿ ಕಾಣಿಸೇ ಕಾಣಿಸ್ತೇನೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಪೂಜೆಗೆ ಎಲ್ಲರೂ ರೆಡಿ ಮಾಡ್ತಾ ಇರ್ತಾರೆ. ಆಗ ಅವ್ರ ಮಾವ ಹೇಳ್ತಾರೆ, ಏನು ಇನ್ನು ರಚನಾನೇ ಬಂದಿಲ್ಲಲ್ಲ, ಅವಳೇ ಮುಖ್ಯವಾದ ಅತಿಥಿ, ನೋಡಿದ್ರೆ ಅವಳೇ ಬಂದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ರಚನಾ ಆ ಗೊಂಬೆಯನ್ನ ಚಂದ ಮಾಡಿ ಕ್ಲೀನ್ ಮಾಡಿ ತುಂಬಾ ಅಲಂಕಾರ ಮಾಡಿ ತಕೊಂಡು ಕೆಳಗಡೆ ಬರ್ತಾಳೆ. ಬಂದಾಗ ಜೀವ ಹೇಳ್ತಾನೆ, ಏನ್ ರಚನಾ, ಇಲ್ಲಿ ಇರುವ ಗೊಂಬೆ ಜಾಸ್ತಿ ಆಗಿದೆ, ನೀನ್ ಮತ್ತೊಂದು ಗೊಂಬೆ ತಕೊಂಡ್ ಬಂದ್ಯಾ ಅಂತ ಕೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಹೌದು ಜೀವ, ನಂಗೆ ಈ ಗೊಂಬೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ಪಟ್ಟದ ಗೊಂಬೆ ಜೊತೆ ಈ ಗೊಂಬೆನೂ ಇರ್ಲಿ ಅಂತ ಹೇಳ್ತಾಳೆ. ಆವಾಗ ಎಲ್ರು ನೋಡ್ತಾ ಇರ್ತಾರೆ, ಇದ್ಯಾವ ಗೊಂಬೆ ಅಂತ ಹೇಳ್ಕೊಂಡು. ಆಗ ದೇವಿಗೆ ಮತ್ತೆ ಕನಕಾಂಬರಿಗೆ ತುಂಬಾನೇ ಶಾಕ್ ಆಗುತ್ತೆ, ಈ ಗೊಂಬೆ ನೀವು ಇಲ್ಲಿ ಯಾಕೆ ತಕೊಂಬಂದ್ಲು ಅಂತ ಹೇಳ್ಕೊಂಡು. ಇನ್ನು ಎಲ್ರೂ ಪೂಜೆ ಮಾಡ್ತಾರೆ, ಒಬ್ಬೊಬ್ಬರಾಗಿ ಎಲ್ರೂ ಸೇರಿ ಪೂಜೆ ಮಾಡಿ ಆರತಿ ಎಲ್ಲ ಮಾಡಿ ಹಬ್ಬನ ಆಚರಿಸ್ತಾರೆ. ಇನ್ನು ಜೀವ ಹೇಳ್ತಾನೆ, ಆಯ್ತು ಇವತ್ತು ತುಂಬಾನೇ ರಶ್ ಇರುತ್ತೆ ಅಂಗಡಿಲಿ, ನಾವು ಅಂಗಡಿಗೆ ಹೋಗ್ತೇವೆ ಅಂತ ಹೇಳಿ ಜೀವ ಮತ್ತೆ ರಾಣ ಕಪಿಲ್ ಎಲ್ರೂ ಹೋಗ್ತಾರೆ. ಇನ್ನು ಈ ಕಡೆ ರಚನನು ಪೂಜೆ ಮಾಡಿ ಅವರ ರೂಮಿಗೆ ಪ್ರತಿಯೊಬ್ರು ಹೋಗ್ತಾರೆ. ಆಗ ದೇವಿ ಒಬ್ಳೇ ಇರ್ತಾಳೆ. ದೇವಿ ಆ ಗೊಂಬೆನ ತಕೊಂಡ್ ಬರ್ತಾಳೆ. ತಕೊಂಡು ಹೊರಗಡೆ ಬಂದು ಚಾಕುವಿಂದ ಆ ಗೊಂಬೆನ ಚುಚ್ಚಿ ಚುಚ್ಚಿ ಆ ಗೊಂಬೆನೆಲ್ಲ ಸರ್ವನಾಶ ಮಾಡಿ ಹಾಕ್ತಾಳೆ. ಆ ಗೊಂಬೆ ಹಿಡ್ಕೊಂಡು ಮಾತಾಡ್ತಾ ಇರ್ತಾಳೆ, ನಿನ್ನಿಂದ ನಂಗೆ ಎಷ್ಟೆಲ್ಲ ತೊಂದರೆ ಆಯ್ತು, ನಿನ್ನ ನಾನು ಬಿಡ್ತೇನಾ ಏ ರಚನಾ, ನಿನ್ನನ್ನು ಕೂಡ ಇದೇ ರೀತಿ ಈ ಗೊಂಬೆಗೆ ಯಾವ ರೀತಿ ಪರಿಸ್ಥಿತಿ ಮಾಡಿದೇನೋ ನಿಂಗೂ ಅದೇ ರೀತಿ ಮಾಡ್ತೇನೆ ನೋಡು ಅಂತ ಹೇಳಿ ಆ ಗೊಂಬೆನೆಲ್ಲ ಸೀಮೆಣ್ಣೆ ಹಾಕಿ ಸುಟ್ಟು ಹಾಕ್ತಾಳೆ. ಇನ್ನು ಈ ಕಡೆ ರಚನಾ ಬರ್ತಾಳೆ. ಕೆಳಗೆ ಬಂದು ನೋಡುವಾಗ ಅಲ್ಲಿ ಗೊಂಬೆನೇ ಇರಲ್ಲ. ಅವಳು ಹೇಳ್ತಾಳೆ, ಅಲ್ಲ ಇಲ್ಲಿ ಗೊಂಬೆ ಇತ್ತಲ್ಲ, ಏನಾಯ್ತು ಗೊಂಬೆ ಅಂತ ಹೇಳಿ ಹುಡ್ಕೊಂಡು ಹೋಗುವಾಗ ಅಲ್ಲಿ ಬೆಂಕಿ ಹಾಕಿದ್ ಕಾಣುತ್ತೆ. ಇನ್ನು ರಚನಾ ಅಲ್ಲ ಅದನ್ನ ನೋಡ್ತಾಳೆ. ಅದನ್ನ ನೋಡಿ ಹೇಳ್ತಾಳೆ, ದೇವಿ ನಿಮ್ಗೆ ಯಾಕೆ ಸಿಟ್ಟು ಆ ಗೊಂಬೆ ಮೇಲೆ, ಯಾಕೆ ಈ ಗೊಂಬೆನ ಈ ರೀತಿ ಮಾಡಿದ್ರಿ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಗೊಂಬೆ ಮೇಲೆ ಸಿಟ್ಟಲ್ಲ, ಈ ಗೊಂಬೆ ನನ್ಗೆ ಎಷ್ಟೆಲ್ಲ ತೊಂದರೆ ಕೊಡ್ತು ಗೊತ್ತಾ ನಿಮ್ಗೆ, ತೊಂದರೆ ಕೊಟ್ಟಲ್ಲ, ತೊಂದರೆ ಕೊಡ್ಸಿದ್ದು ನೀವೇ ತಾನೇ, ಈ ಗೊಂಬೆನ ಇಟ್ಕೊಂಡು ನೀವೇ ತಾನೇ ನಂಗೆ ಹೆದರಿಸಿದ್ದು ಅಂತ ಹೇಳ್ತಾಳೆ ದೇವಿ. ಆಗ ರಚನಂಗೂ ಶಾಕ್ ಆಗುತ್ತೆ, ಅಂದ್ರೆ ಗೊಂಬೆನ ಇಟ್ಕೊಂಡು ಮಾಡಿದ್ದೆಲ್ಲ ದೇವಿ ಗೊತ್ತಾಯ್ತಾ ಅಂತ ಹೇಳಿ. ಇನ್ನು ದೇವಿ ರೂಮಿಗೆ ಬಂದು ಹೇಳ್ತಾಳೆ ರಚನಾ ಹತ್ರ, ಅಲ್ಲ ನೀನ್ಯಾಕೆ ಹಾಗೆ ಮಾಡಿದ್ಯಾ ಹೇಳು, ಯಾಕೆ ನೀನ್ ಹಾಗೆ ಮಾಡಿದ್ಯಾ ಅಂತ ಹೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಓ ನೀನು ಇಷ್ಟು ದಿನ ಅತ್ತಿಗೆ ನೀವು ತಾವು ಅಂತ ಹೇಳ್ತಿದ್ದವಳು ಇವಾಗ ನೀನು ಅಂತ ಹೇಳಿಕೆ ಬಂದ್ಬಿಟ್ಯಾ, ಆ ಥರ ನನ್ನ ಹತ್ರ ಮಾತಾಡ್ತಿದ್ಯಾ, ಏಕವಚನದಲ್ಲೇ ಮಾತಾಡೋ ಕಲ್ತ್ಬಿಟ್ಯಾ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಈ ರೀತಿ ಮಾತಾಡೋ ಹಾಗೆ ಮಾಡಿದ್ದೆ ನೀವೇ, ನಿಮ್ಮೇಲಿದ್ದ ರೆಸ್ಪೆಕ್ಟನ್ನ ನೀವೇ ಕಳ್ಕೊಂಡ್ರಿ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಹೌದಾ, ಅಂತದ್ ನಾನೇನ್ ಮಾಡ್ದೆ ಅಂತ ಕೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಏನ್ ಮಾಡಿದ್ರಾ, ಆ ಗೊಂಬೆ ಹಿಡ್ಕೊಂಡು ಯಾಕೆ ನನ್ನನ್ನು ಹೆದರ್ಸಿದ್ರಿ ನೀವು ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಹೌದಾ ದೇವಿ, ಸರಿಯಾಗಿ ನೆನಪು ಮಾಡ್ಕೊ, ಮೊದ್ಲು ಆ ಗೊಂಬೆ ಪ್ರಯೋಗ ಮಾಡಿದ್ದು ಯಾರು, ನೀನಾ ನಾನಾ? ನಿಂಗೆಷ್ಟು ಧೈರ್ಯ ಇರ್ಬೇಕು, ಕೃಷ್ಣ ಅಷ್ಟು ಸಣ್ಣ ಮಗು, ಅವಳಿಗೆ ಏನಂತಾನೆ ಅರಿವಿಲ್ಲ, ಅವಳಿಗೆ ಆ ಗೊಂಬೆ ಕೊಟ್ಕೊಂಡು ಎಷ್ಟೆಲ್ಲ ಕಾಟ ಕೊಟ್ಟಿಯಲ್ಲ ನೀನು, ಹೇಳು ಕೃಷ್ಣ ನಿಂಗೆ ಏನ್ ಮಾಡಿದ್ಲು ಅದನ್ ಮೊದ್ಲು ಹೇಳು ನೀನು ಅಂತ ಹೇಳ್ತಾಳೆ. ಆಗ ದೇವಿ ಮಾತಾಡ್ತಾನೆ ಇರಲ್ಲ. ಇನ್ನು ರಚನಾ ಹೇಳ್ತಾಳೆ, ಅಲ್ಲ ನೀನ್ ನನ್ ಸುದ್ದಿಗೆ ಬಂದ್ರು ನಾನು ನನ್ ಬಿಡ್ತಾ ಇದ್ದೆ ಹೋಗ್ಲಿ ಪಾಪ ಅಂತ, ಆದ್ರೆ ನೀನ್ ಬಂದದ್ದು ನನ್ ಮಗಳ ಸುದ್ದಿಗೆ, ಅವಳಿಗೆ ನೀನ್ ಎಷ್ಟೆಲ್ಲ ತೊಂದರೆ ಕೊಟ್ಟಿ, ಅದನ್ನ ನಾನು ಸುಮ್ಮನೆ ಬಿಡ್ತೇನಂತ ಅಂದ್ಕೊಂಡ್ಯಾ? ನನ್ಗೆ ಡೌಟ್ ಇತ್ತು, ಕೃಷ್ಣ ಹೇಳ್ತಾಳೆ ಗೊಂಬೆ ಬಂದು ಮಾತಾಡುತ್ತೆ, ನಂಗೆ ತೊಂದರೆ ಕೊಡುತ್ತೆ ಅಂತ ಹೇಳಿ, ಆವಾಗಲೇ ನಂಗೆ ಡೌಟ್ ಇತ್ತು ಈ ಮನೇಲಿ ಇರೋರೇ ಯಾರೋ ಆ ಕೆಲಸ ಮಾಡ್ತಿದಾರಂತ ಹೇಳಿ, ಹಾಗಾಗಿ ಪ್ರತಿಯೊಬ್ಬರ ಮೇಲೂ ಕಣ್ ಕಣ್ ಇಟ್ಟಿದ್ದೆ. ಆದ್ರೆ ಈಗ ಗೊತ್ತಾಯ್ತು ನಂಗೆ ಆ ನರಿ ನೀನೇ ಅಂತ. ಗೊತ್ತಾದ ಕೂಡಲೇ ನಿನ್ನ ಕತ್ತಿ ಹಿಚ್ಕಿ ಸಾಯಿಸುವಂತ ಮನಸ್ಸಾಯ್ತು. ಆದ್ರೆ ಏನ್ ಮಾಡ್ಲಿ, ನಿನ್ನಂಗ್ ಕಂಡ್ರೆ ಜೀವಂಗೆ ತಂಗಿ ಅನ್ನೋ ಪ್ರೀತಿ ಬೇರೆ ಇದೆ, ಅದಕ್ಕೆ ಆ ನೋವು ಹೇಗಿರುತ್ತೆ, ಆ ಭಯ ಹೇಗಿರುತ್ತೆ ಅಂತ ತಿಳಿಸೋಕೆ ಆ ಗೊಂಬೆ ಹಿಡ್ಕೊಂಡು ನಿನ್ ಮೇಲೆ ಪ್ರಯೋಗ ಮಾಡಿದೆ. ನೀನ್ ನೋಡಿದ್ರೆ ಒದ್ದಾಡ್ಬಿಟ್ಟೆ. ಅಲ್ಲ ದೇವಿ, ಆ ಗೊಂಬೆಗೆ ಅಷ್ಟು ಹೆದರ್ತ್ಯಾ, ಎಲ್ಲ ರೂಮಿಗೆ ಹೋಗಿ ಬಾಗಿಲೆಲ್ಲ ಬಡಿತಾ ಇದ್ದಿ, ಅಲ್ಲ ನಿಂಗೆ ಇಷ್ಟೇನೆ ಧೈರ್ಯ ಅಂತ ಕೇಳ್ತಾಳೆ ರಚನಾ. ಇನ್ನು ಈ ಕಡೆ ಅಂಗಡಿಯಲ್ಲಿ ರ ಜೀವ ಒಂದು ನೆಕ್ಲೆಸ್ ಮಾಡಿರ್ತಾನೆ, ತುಂಬಾ ಚಂದವಾಗಿರ್ತದೆ, ಅವನು ಡಿಸೈನ್ ಮಾಡಿರ್ತಾನೆ. ಅವನು ಹೇಳ್ತಾನೆ, ಈ ನೆಕ್ಲೆಸ್ ದೇವಿಗಿಟ್ಟು ಅಲಂಕಾರ ಮಾಡಬೇಕು, ಅದು ಅಮ್ಮನ ಕೈಯಾರೆ ಇಟ್ಟು ಅಲಂಕಾರ ಮಾಡಬೇಕು ಅಂತ ಹೇಳ್ತಾನೆ. ಆಗ ರಾಣ ಹೇಳ್ತಾನೆ, ಏನು ಅಮ್ಮನ, ಅಲ್ಲ ಬ್ರೋ, ಅಮ್ಮ ಹೊರಗೆ ಬರ್ತಾರಾ? ಅವ್ರು ಹೊರಗೆ ಬರಲ್ಲ ಅನ್ನೋದು ಗೊತ್ತಿದೆ ಅಲ್ವಾ ನಿಂಗೆ? ಆದ್ರೂ ಯಾಕೆ ಈ ರೀತಿ ಹೇಳ್ತಿದ್ಯಾ ಅಂತ ಕೇಳ್ತಾನೆ. ಆಗ ಜೀವ ಹೇಳ್ತಾನೆ, ಇಲ್ಲ, ಅವರು ಕೊನೆ ಪೂಜೆ ದಿನ ಹೊರಗೆ ಬಂದೇ ಬರ್ತಾರೆ, ನಮ್ಮ ಜೊತೆ ಸೇರಿ ಪೂಜೆನೂ ಮಾಡ್ತಾರೆ, ಹಾಗೆ ಈ ನೆಕ್ಲೆಸನ್ನ ಅವರೇ ಅಲಂಕರಿಸ್ತಾರೆ ದೇವರಿಗೆ ಅಂತ ಹೇಳ್ತಾನೆ. ಆಗ ರಾಣ ಹೇಳ್ತಾನೆ, ಅಲ್ಲ ಬ್ರೋ, ಹೋದ್ಸಲ ಕೃಷ್ಣ ಜನ್ಮಾಷ್ಟಮಿಗೆ ನಿನ್ನ ವಾಯ್ಸ್ ಕೇಳಿ ಏನೆಲ್ಲ ಮಾಡಿದ್ರು ಅನ್ನೋದು ನೆನ್ಪೋಯ್ತಾ ನಿನಗೆ? ಹಾಗಿರುವಾಗ ಇವಾಗ ಮತ್ತೆ ಪುನಃ ಅದೇ ರೀತಿ ಆಗ್ಬೇಕು ಅಂತ ಅಂದ್ಕೊಂಡಿದ್ಯಾ ನೀನು ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, ಇಲ್ಲ ರಾಣ, ನಂಗೆ ಕಾನ್ಫಿಡೆನ್ಸ್ ಇದೆ, ಈ ಸಲ ಹಾಗೇನೂ ಆಗಲ್ಲ, ಅಮ್ಮ ಹೊರಗೆ ಬರ್ತಾರೆ, ನಮ್ಮ ಜೊತೆ ಪೂಜೆಲಿ ಭಾಗವಹಿಸ್ತಾರೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ಈ ಕಡೆ ರಾಣ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ಅದು ಹೇಗೆ ಅವನು ಇಷ್ಟು ಧೈರ್ಯವಾಗಿ ಹೇಳ್ತಿದ್ದಾನೆ, ಇಷ್ಟು ಕಾನ್ಫಿಡೆನ್ಸಲ್ಲಿ ಹೇಳ್ತಿದ್ದಾನೆ, ಏನೋಪ್ಪ ನಾನು ಕೂಡ ನೋಡ್ತೇನೆ ಅಂತ ಹೇಳ್ತಾನೆ. ಇನ್ನು ಈ ಕಡೆ ದೇವಿ ಹೇಳ್ತಾಳೆ, ರಚನಾ ಬಾಯಿ ಮುಚ್ಚು ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ನೀನ್ ಬಾಯಿ ಮುಚ್ಚು ದೇವಿ, ನೀನ್ ಏನಂತ ಅಂದ್ಕೊಂಡಿದ್ಯಾ? ನೀನ್ ಮಾಡಿದ್ದೆಲ್ಲ ನಾನು ನೋಡ್ಕೊಂಡು ಸುಮ್ಮನೆ ಇರ್ತೇನಂತ ಅಂದ್ಕೊಂಡಿದ್ಯಾ? ಆವಾಗಲೇ ನಿನ್ನನ್ನು ಹಿಡಿಬೇಕಿತ್ತು, ಆವಾಗಲೇ ನಾನು ಎಲ್ಲರ ಎದುರು ಕರೆದು ನಿನ್ನನ್ನು ಹಿಡ್ದು ಹಾಕ್ತಿದ್ದೆ. ಆದ್ರೆ ಏನ್ ಮಾಡಿ, ಮನೆಯವರಿಗೆ ನಿನ್ನ ಮೇಲಿದ್ದ ನಂಬಿಕೆ ಹೋಗುತ್ತೆ ಅಂತ ಹೇಳ್ಕೊಂಡು ಒಂದೇ ಮಾತ್ರಕ್ಕೆ ನಾನು ಸುಮ್ಮನೆ ಇದ್ದೆ. ನೋಡು, ಇದು ನಿಂಗೆ ಲಾಸ್ಟ್ ವಾರ್ನಿಂಗ್, ಇದನ್ನೆಲ್ಲ ಇಲ್ಲಿಗೆ ಬಿಟ್ಟಿದ್ರೆ ಹುಷಾರ್, ಇಲ್ಲದಿದ್ರೆ ನಾನು ಏನ್ ಮಾಡ್ತೇನಂತ ನಂಗೆ ಗೊತ್ತಿಲ್ಲ, ನಿಂಗೂ ಚೆನ್ನಾಗೇ ಗೊತ್ತಿದೆ, ನಿನ್ನಷ್ಟಕ್ಕೆ ನೀನು ಇದ್ದು ಬಿಡು. ಏನಾದ್ರೂ ನನ್ನ ಮಗಳ ಸುದ್ದಿಗೆ ಬಂದ್ರೆ ನಾನು ಏನ್ ಮಾಡ್ತೇನೋ ಅದು ನಿಂಗೆ ಅರಿವು ಕೂಡ ಇರಲ್ಲ. ಇವಾಗ ಹೀಗೆ ಗೊಂಬೆ ನಿಟ್ಟು ಹೆದರಿಸಿದ್ದೇನೆ, ಇನ್ ಮುಂದೆ ಇದೇ ರೀತಿ ಮಾಡಿದ್ರೆ ಈ ಮನೆಯಿಂದ ನಿನ್ನನ್ನು ಓಡಿಸ್ತೇನೆ, ಅದನ್ನ ನೆನಪಿಟ್ಕೋ. ನಂಗೇನ್ ದೊಡ್ಡ ವಿಷಯ ಅಲ್ಲ ಈ ವಿಷಯನ ಮನೆಯವ್ರ ಮುಂದೆ ಎಲ್ಲ ಹೇಳೋದು, ಆದ್ರೆ ಪಾಪ ಅಂತ ಹೇಳಿ ಬಿಟ್ಟಿದ್ದೇನೆ ಅಷ್ಟೇ, ಅದನ್ನ ನೆನಪಿಟ್ಕೋ ನೀನು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ದೇವಿ ಹೇಳ್ತಾಳೆ, ಹೋ ಇದೇ ರೀತಿ ಮಾಧುರಿನೂ ಹಾರಾಡ್ತಿದ್ಲು, ಆದ್ರೆ ಅವಳಿಗೆ ಮೇಲಕ್ಕೆ ಟಿಕೆಟ್ ಕಳಿಸಿಬಿಟ್ಟೆ, ಇನ್ನು ನಿನ್ಗೆ ನಿಂಗೂ ಮೇಲಕ್ಕೆ ಟಿಕೆಟ್ ಕೊಡ್ತೇನೆ ಸದ್ಯದಲ್ಲಿ, ನೋಡ್ತಾ ಇರು ಅಂತ ಹೇಳ್ತಾಳೆ. ಇನ್ನು ರಚನಾನ ರೌಡಿಗಳಿಂದ ಹೊಡಿಸ್ತಾಳೆ, ರೌಡಿಗಳಿಂದ ಕಿಡ್ನಾಪ್ ಮಾಡಿ ರೌಡಿಗಳಿಂದ ಹೊಡಿಸ್ಲಿಕ್ಕೆ ಟ್ರೈ ಮಾಡ್ತಾಳೆ ದೇವಿ. ಇನ್ನು ರಚನಾನ್ ಕಾಪಾಡೋಕೆ, ರೌಡಿಗಳಿಂದ ರಕ್ಷಿಸೋಕೆ ದುರ್ಗಿ ರೂಪದಲ್ಲಿ ಒಬ್ರು ಮಹಿಳೆ ಬರ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.